ಚಂಚಲ ಮನಸ್ಸು. ಎಷ್ಟೇ ದೃಢ ನಿರ್ಧಾರ ಮಾಡಿದರೂ ಈ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವಾಗ್ತಿಲ್ಲ. ಈ ಯೌವನದ ವಯಸ್ಸೇ ಹಾಗೆ ಸ್ನೇಹಿತರೆ, ಎಲ್ಲೆಂದರಲ್ಲಿ ಓಡಾಡುತ್ತಿರುತ್ತದೆ. ಮನಸ್ಸನ್ನು, ನಮ್ಮ ಏಕಾಗ್ರತೆಯನ್ನು ಒಂದು ಕಡೆ ದೃಢವಾಗಿ ಪರಿವರ್ತಿಸುವುದು ಬಹಳ ಕಷ್ಟ. ನಾನು ಈ ದಿನದಿಂದ ಓದಲು ಪ್ರಾರಂಭಿಸಬೇಕು, ನಾನು ಇವತ್ತು ಈ ಚಾಪ್ಟರನ್ನು ಓದಿ ಮುಗಿಸಬೇಕು, ಅದು ಓದಲು ಎಲ್ಲ ತಯಾರಿಯನ್ನು ಮಾಡಿಕೊಂಡಿರುವೆ, ಓದಲು ಒಳ್ಳೆಯ ಸ್ಥಳವನ್ನೂ ಸಿದ್ಧಪಡಿಸಿರುವೆ, ಇವತ್ತು ನಾನು ಓದೇ ಓದುತ್ತೇನೆ ಎಂದು ದೃಢ ಮನಸ್ಸು ಮಾಡಿ ಓದಲು ಕುಳಿತರೆ ಒಂದು ಗಂಟೆಯ ನಂತರ ನನಗೆ ಕಾನ್ಸಂಟ್ರೇಷನ್ ಸ್ಟಡಿ ಕಡೆಗೆ ಮಾಡಲಾಗ್ತಿಲ್ಲ. ಮತ್ತೆ ಮನಸ್ಸು ಹೇಳುವುದು, ಸ್ವಲ್ಪ ಹೊತ್ತು ಮೊಬೈಲ್ ಯೂಸ್ ಮಾಡೋಣ, ವಾಟ್ಸಪ್ ನೋಡೋಣ, ಇಲ್ಲ ಫ್ರೆಂಡ್ಸ್ಗೆ ಫೋನ್ ಮಾಡೋಣ, ಅವರು ಎಷ್ಟು ಓದಿದ್ರು ಅಂತ ಕೇಳೋಣ ಅಂತೆಲ್ಲ ನಿನ್ನ ಮನಸ್ಸು ಯೋಚಿಸುವುದು ಗೆಳೆಯ. ಅದೆಂಥ ಪವರ್ಫುಲ್ ಮೋಟಿವೇಶನ್ ವಿಡಿಯೋ ನೋಡಿದರೂ ಅದರ ಎಫೆಕ್ಟ್ ಕೇವಲ ಅರ್ಧ ಗಂಟೆಗಿಂತ ಜಾಸ್ತಿ ಇರ್ತಿಲ್ಲ. ಮತ್ತೆ ನಿನ್ನ ಮೈಂಡ್ ಯೋಚಿಸುವುದು ಎಂಜಾಯ್ಮೆಂಟ್ ಬಗ್ಗೆ. ಎಂಟರ್ಟೈನ್ಮೆಂಟ್ ಎಂದರೆ ನಿನ್ನ ಮೈಂಡ್ ಅದು ಎಷ್ಟೊತ್ತು ಬೇಕಾದರೂ ಕಾನ್ಸಂಟ್ರೇಷನ್ ಮಾಡುವುದು, ಅದು ನಿನಗೆ ಬೇಸರ ಎನಿಸುವುದಿಲ್ಲ. ಹೇ ಗೆಳೆಯ, ಇಲ್ಲಿ ಖಂಡಿತ ಬದಲಾಗಬೇಕಾಗಿದೆ. ಖಂಡಿತ ನಿನ್ನ ಆಲೋಚನೆಗಳನ್ನು ಬದಲಾಯಿಸಬೇಕಾದ ಸಮಯ ಈಗ ಬಂದಿದೆ. ಇನ್ನು ತಡ ಮಾಡಿದರೆ ಬಹು ತಡವಾಗಿ ಬಿಡುತ್ತದೆ. ಗೆಳೆಯ, ನೀನು ಆಲೋಚಿಸುವ ಸಮಯ ಬಂದಿದೆ. ನಿನ್ನ ಭವಿಷ್ಯದ ಬಗ್ಗೆ ಈಗ ನೀನು ಆಲೋಚಿಸಲೇಬೇಕು. ನಿನ್ನ ಜವಾಬ್ದಾರಿಗಳ ಬಗ್ಗೆ ಆಲೋಚಿಸಬೇಕಾಗಿದೆ. ನಿನ್ನ ಕಷ್ಟಗಳ ಬಗ್ಗೆ ಆಲೋಚಿಸಬೇಕಾಗಿದೆ. ಅದು ಯಾರು ನಿನ್ನಿಂದ ಏನೂ ಸಾಧ್ಯವಾಗುವುದಿಲ್ಲ, ನೀನೊಬ್ಬ ದಡ್ಡ ಎಂದಿದ್ದರೂ ಅವರಿಗೆಲ್ಲ ನಿನ್ನ ಸಾಮರ್ಥ್ಯದ ಅರಿವು ಮೂಡಿಸುವ ಸಮಯ ಈಗ ಖಂಡಿತ ಬಂದಿದೆ. ಅದು ಎಕ್ಸಾಮ್ ಟೆಸ್ಟ್ ಇನ್ನೂ ದೂರದಲ್ಲಿದೆ ಎಂದು ಯೋಚಿಸಬೇಡ. ನೀನು ಅಂದುಕೊಂಡಿದ್ದನ್ನು ಸಾಧಿಸಬೇಕಾದರೆ ನೀನು ಈ ದಿನದಿಂದಲೇ ಓದಲು ನಿನ್ನ ಸಮಯವನ್ನು ಮೀಸಲಿಡು ಗೆಳೆಯ. ಅದು ನಿನಗೆ ಪುಸ್ತಕ ಓದುವುದರಲ್ಲಿ, ಎಕ್ಸಾಮ್ಗೆ ಸ್ಟಡಿ ಮಾಡುವುದರಲ್ಲಿ ನಿನಗೆ ಎಂಜಾಯ್ಮೆಂಟ್ ಸಿಗುತ್ತದೆ ಎಂದರೆ ಖಂಡಿತ ನೀನು ತಿಳಿದು ಬಿಡು, ನೀನು ತಯಾರಾಗಿದ್ದೀಯಾ ಎಂದು. ಅದು ಹೊಸತನ್ನೇನೋ ಸಾಧಿಸಲು ನೀನು ಮನಸ್ಸು ಮಾಡಿದರೆ ಯಾವ ಸಬ್ಜೆಕ್ಟ್ ನಿನಗೆ ಕಷ್ಟ ಅಲ್ಲ, ಯಾವ ಎಕ್ಸಾಮು ನಿನಗೆ ಕಷ್ಟ ಅಲ್ಲ. ಆದರೆ ಇಲ್ಲಿ ನೀನು ಮನಸ್ಸು ಮಾಡಿದರೆ ಮಾತ್ರ. ಕಳೆದು ಹೋದ ದಿನಗಳನ್ನು ಮರೆತು ಬಿಡು. ಈಗ ಭವಿಷ್ಯದ ಬಗ್ಗೆ ನಿನ್ನ ಗಮನವನ್ನು ಕೇಂದ್ರೀಕರಿಸು. ಖಂಡಿತ ನಿನ್ನಿಂದ ಸಾಧ್ಯ. ಖಂಡಿತ ನೀನು ದೊಡ್ಡ ವ್ಯಕ್ತಿಯಾಗಿ ಬೆಳೆಯುತ್ತೀಯ. ಆದರೆ ನೀನು ಮನಸ್ಸು ಮಾಡಬೇಕು ಅಷ್ಟೇ. ಹೇ ಗೆಳೆಯ, ಅದು ಈ ಭೂಮಿಯ ಮೇಲೆ ಹುಟ್ಟಿದ ಮೇಲೆ ಕಷ್ಟ, ನೋವು, ದುಃಖ, ಅವಮಾನ ಇವೆಲ್ಲವೂ ಸಹಜ. ಆದರೆ ಯಾವುದಕ್ಕೂ ಹೆದರದೆ, ಅಂಜದೆ, ಧೈರ್ಯ ಕಳೆದುಕೊಳ್ಳದೆ ಮುಂದೆ ಸಾಗುವುದು ಮುಖ್ಯ. ಇಲ್ಲಿ ಕಷ್ಟ ಏನು ಗೆಳೆಯ, ಎಲ್ಲರಿಗೂ ಬರುತ್ತದೆ. ಅದು ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಅದನ್ನು ಮೆಟ್ಟಿ ನಿಲ್ಲುತ್ತೇನೆ ನಾನು ಅನ್ನುವಂಥ ಆತ್ಮವಿಶ್ವಾಸ ನಮ್ಮಲ್ಲಿ ಬಲವಾಗಿರಬೇಕು. 1000 ವರ್ಷ ನಾನು ಬದುಕಬಲ್ಲೆ ಅಂದ್ಕೊಂಡು ಸಂಪತ್ತನ್ನು ಗಳಿಸಬೇಕು. ನಾಳೆ ಸಾಯ್ತೀವೇನೋ ಅಂದ್ಕೊಂಡು ಗಳಿಸಿರುವಂಥ ಸಂಪತ್ತನ್ನು ಬಳಸಬೇಕು. ಇದೇ ನಿಜವಾದ ಜೀವನ.
ಭಗವಂತ ನಮ್ಮನ್ನು ಈ ಭೂಮಿಯ ಮೇಲೆ ಸೃಷ್ಟಿಸಿದ್ದಾನೆ ಎಂದರೆ ಖಂಡಿತ ವ್ಯರ್ಥವಾಗಿ ಈ ಜೀವನವನ್ನು ಕಳೆಯಬಾರದು. ಕಷ್ಟ ಎನ್ನುವುದು ಜೀವನವನ್ನು ಆವರಿಸಿದಾಗ ನೀನು ಯೋಚಿಸು, ಕಷ್ಟವನ್ನು ಎದುರಿಸುವ ಶಕ್ತಿ ನಿನಗಿಲ್ಲವೇ ಎಂದು. ಅದು ನೀನು ಎಂದಿಗೂ ಒಳ್ಳೆಯ ಆಲೋಚನೆಗಳನ್ನು ಮಾಡುತ್ತಿದ್ದರೆ, ಒಳ್ಳೆಯ ಕೆಲಸಗಳ ಬಗ್ಗೆ ಆಲೋಚಿಸುತ್ತಿದ್ದರೆ ನೀನು ಯಾವಾಗಲೂ ಸಂತೋಷವಾಗಿರುತ್ತೀಯ. ನಿನ್ನ ಆಲೋಚನೆಗಳು ನಿನ್ನ ಜೀವನಕ್ಕೆ ಮುನ್ನುಡಿಯನ್ನು ಬರೆಯುತ್ತವೆ. ಹೇ ಗೆಳೆಯ, ಅದು ನೀನು ಜೀವನದಲ್ಲಿ ಎಂದಿಗೂ ನನಗೆ ಕಷ್ಟ, ಹಣದ ಸಮಸ್ಯೆ, ಮನೆಯಲ್ಲಿ ಎಂದು ಕುಗ್ಗಬೇಡ. ಇಲ್ಲಿ ಕಷ್ಟ ಎನ್ನುವುದು ಶಾಶ್ವತವಲ್ಲ. ನಿನಗಾಗಿ ಖಂಡಿತ ಒಂದು ಒಳ್ಳೆಯ ದಿನ ಕಾಯುತ್ತಿರುತ್ತದೆ. ಇಲ್ಲಿ ನೀನು ಕಷ್ಟಪಟ್ಟರೆ, ಎಂದಿಗೂ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ನಿನ್ನ ಜೀವನವನ್ನು ಸಾಗಿಸಿದರೆ ಖಂಡಿತ ಆ ಒಂದು ಒಳ್ಳೆಯ ದಿನ ನಿನ್ನ ಜೀವನದಲ್ಲಿ ಬಂದೇ ಬರುತ್ತದೆ. ಇಲ್ಲಿ ಸಾಧನೆಯ ಶಿಖರವನ್ನು ಏರಿದವರು ಯಾರೂ ಹುಟ್ಟಿನಿಂದಲೇ ಹಣದ ಸುಪ್ಪತ್ತಿಗೆಯಲ್ಲಿ ಬೆಳೆದಿಲ್ಲ. ತಮ್ಮ ಸಕಾರಾತ್ಮಕ ಆಲೋಚನೆಗಳಿಂದ ಕಷ್ಟಪಟ್ಟು ಓದಿ ತಮ್ಮ ಗುರಿಯನ್ನು ಹಿಂಬಾಲಿಸಿ ತಮ್ಮ ಕನಸನ್ನು ಪೂರ್ಣಗೊಳಿಸಿಕೊಂಡು ಈ ಜಗತ್ತಿಗೆ ತಮ್ಮ ಪರಿಚಯವನ್ನು ಮೂಡಿಸಿದವರು. ಗೆಳೆಯ, ಇಲ್ಲಿ ನೀನು ಎಂದಿಗೂ ಒಂದು ಬಾರಿ ಸೋತ ಮಾತ್ರಕ್ಕೆ ಕೈಕಟ್ಟಿ ಕೂರಬೇಡ. ನಿನ್ನ ಪ್ರಯತ್ನವನ್ನು ಎಂದಿಗೂ ನಿಲ್ಲಿಸಬೇಡ. ನಿನಗಾಗಿ, ನಿನ್ನ ಭವಿಷ್ಯಕ್ಕಾಗಿ ಒಂದು ಒಳ್ಳೆಯ ದಿನ ಕಾಯುತ್ತಿರುತ್ತದೆ. ಇಲ್ಲಿ ನೀನು ಎಂದಿಗೂ ಆತ್ಮವಿಶ್ವಾಸ ಕಳೆದುಕೊಳ್ಳದೆ ಮುಂದೆ ಸಾಗು. ಬಹುದೊಡ್ಡ ಪಾತ್ರ ನಿನ್ನದಿಲ್ಲಿ, ಬಹುದೊಡ್ಡ ಪಾತ್ರ ನಿನ್ನದಿಲ್ಲಿ.